ಬಂದೆ. ಈ ಚಿಂತಾಮಣಿ ಅನ್ನೋದ್ರ ಬಗ್ಗೆ ಮಾತಾಡ್ತಿದ್ರಲ್ಲ, ಅವ್ರು ಬಿಜಾಪುರದವ್ರ ಅಪ್ಪಾಜಿ. ಅಲ್ಲಿ ಚಿಂತಾಮಣಿ ಪಾರ್ಶ್ವನಾಥ ಇದ್ದಾನೆ. ಕವಿ ಅಗ್ಗಳನ ಊರು ಬಾಬಾನಗರ. ಆ ಚಿಂತಾಮಣಿಯನ್ನ, ಕಬ್ಬಿಣವನ್ನ ಆ ಪಾರ್ಶ್ವನಾಥ ಹಚ್ಚಿದ್ರೆ ಅದು ಬಂಗಾರ ಆಗ್ತದೆ. ಅದು ಇದು ನಮ್ಮ ನಂಬಿಕೆ, ಧರ್ಮದ ನಂಬಿಕೆ. ಸೊ ಅವ್ರು ಬಿಜಾಪುರದವರಾಗಿರೋದ್ರಿಂದ ಚಿಂತಾಮಣಿ ಪಾರ್ಶ್ವನಾಥ ಆ ನೆನಪಿನಿಂದ ಚಿಂತಾಮಣಿ ಅಂತ ಅವ್ರು ಇಟ್ಟಿದ್ದಾರೆ. ಅದು ನಾನು ಒಪ್ಕೊಂಡಿದ್ದೇನೆ, ಅದು ಗೊತ್ತಿಲ್ಲ. ಹೀಗೆಲ್ಲ ಇರ್ತವೆ. ಇಡೀ ದಿವಸದ 4 ಉಪನ್ಯಾಸ, ಅತ್ಯುತ್ತಮ ಉಪನ್ಯಾಸಗಳನ್ನು ಕೇಳಿದೆ ನಾನು. ಮೈತ್ರಿಯವರು ಒಂದು ಮಾತು ಹೇಳ್ತಾರೆ, ಭಾಳ ಚಂದ ಹೇಳಿದರು. ಮನುಷ್ಯತ್ವದಿಂದ ಮಾನವತ್ವಕ್ಕೆ ಮತ್ತು ಮಾನವತ್ವದಿಂದ ಶರಣತತ್ವಕ್ಕೆ ಹೋಗಿ ಮಾನವೀಯತೆಯನ್ನು ಏನು ಒಡಮೂಡ್ತದಲ್ಲ, ಅದು ಮಾನವೀಯತೆ. ಈ ಶರಣರಲ್ಲಿ ಮಾನವೀಯತೆ ಅಥವಾ ಕವಿಗಳಲ್ಲಿ ಮಾನವೀಯತೆ, ಮಾನವೀಯತೆ ಅಂದರೆ ಏನು? What is humanism? ಮನುಷ್ಯರೆಲ್ಲ ನಾವು ಮಾನವರಾಗಬೇಕಲ್ಲ. ಸೊ ಮಾನವತ್ವದಿಂದ ಮನುಷ್ಯ. ಆಮೇಲೆ ಇದ್ರ ಬಗ್ಗೆ ನೀವು ಹೇಳಿದಿರಿ, ಯಾವುದು ದಾಸೋಹದ ಬಗ್ಗೆ. ಅಹಂ ಅಳಿದಾಗ ಮಾತ್ರ ಸೋಹಂ, ನಾನು ಹೋದಾಗ ನೀವೆಲ್ಲ. ಸೋಹಂ ಅಳಿದ ಮೇಲೆ ದಾಸೋಹ, ದಾಸೋಹ ಶರಣ ಸಂಸ್ಕೃತಿ ಇದೆಯಲ್ಲ, ಇದು ಮಾನವೀಯತೆಯೇ. ಸೊ ಅದನ್ನು ಬಹಳ ಅದ್ಭುತವಾಗಿ ತಾವು ಇಲ್ಲಿ ಮಾಡಿದಿರಿ. ಮೈತ್ರಿಯವರು ವರ್ತಮಾನದ ಅಪವ್ಯಾಖ್ಯಾನಗಳ ಬಗ್ಗೆ ಬಹಳ ಮಾತಾಡಿದ್ರಿ. ಇದೆ ಜಗತ್ತಿನಲ್ಲಿ ಕ್ರೌರ್ಯ ಇದೆ. ಕ್ರೌರ್ಯ ಯಾಕೆ ಕಾಣಿಸ್ತದೆ ಅಂತಂದರೆ ಸತ್ಯವನ್ನು ನಾವು ಹುಡುಕಬೇಕು ಅನ್ನೋದಕ್ಕಾಗಿ. ನಾವು ಸ್ವಲ್ಪ ಏನು ಮಾಡಬೇಕಾಗೈತೆ ಅಂತಂದರೆ ಈ ಅಪವ್ಯಾಖ್ಯಾನಗಳನ್ನು ಬೇರೆ ರೀತಿ ಓದಬೇಕು. ಹೊರಗಡೆ ನಾನು ಮಾತಾಡಿದೆ, ಇಲ್ಲಿ ನಿಮ್ದು ಬಂತಲ್ಲ ಯಾವುದು, ಬ್ರಾಹ್ಮಣ ಕ್ಷತ್ರಿಯ, ಸಾರಿ ಬ್ರಾಹ್ಮಣ ವೈಶ್ಯ ಕ್ಷತ್ರಿಯ ಮತ್ತು ಶೂದ್ರ, ಅವರನ್ನು ಒಂದೊಂದು ಅಂಗಾಂಗಕ್ಕೆ ಹಾಕಿ ಅವಮಾನ ಮಾಡಿದ್ದಾರೆ ಅಂತ. ನಮಸ್ಕಾರ ಎಲ್ಲಿಗೆ ಮಾಡ್ತೀರಿ? ಹಣೆಗೆ ನಮಸ್ಕಾರ ಮಾಡ್ತೀರಾ, ಪಾದಕ್ಕೆ ಮಾಡ್ತೀರಾ? ಪಾದಕ್ಕೆ ಮಾಡ್ತೀವಿ. ಸೊ ಫಸ್ಟ್ ನಮಸ್ಕಾರ ಯಾರಿಗೆ ಹೋಗ್ತಾ ಇದೆ? ಸ್ವಲ್ಪ ಹಿಂಗೆ ನೋಡೋಣ ನಾವು. ಆಯಪ್ಪ ಕ್ಷತ್ರಿಯ ವೈಶ್ಯ ಬ್ರಾಹ್ಮಣ ಹಿಂಗೆ ನಮ್ಮನ್ನು ಅವಮಾನ ಮಾಡಿಲ್ಲ, ನಿಮಗೆ ಇಡೀ ಜಗತ್ತನ್ನ ಕಾಲು ಬೀಳುವ ಹಂಗೆ ಮಾಡಿದ್ದಾರೆ ಅಂತ ಹೋದ್ರಲ್ಲ ನೋಡೋಣ. ಸೊ ನಾವು ಸಾಹಿತ್ಯ ಇರೋದು, ವಿಶ್ವವಿದ್ಯಾನಿಲಯ ಇರೋದು, ಆಲೋಚನೆಗಳಿರೋದು ಹೀಗೆ ಒಂದು ಕ್ರಮ ಬದಲಾವಣೆ ಮಾಡುವ ಮೂಲಕ, ಕ್ರಮ ಪಲ್ಲಟನೆ ಮಾಡುವ ಮೂಲಕ ಅದಕ್ಕೆ ಹೊಸ ಅರ್ಥವನ್ನು ನಾವು ಹುಡುಕಬೇಕಾಗಿದೆ ಇವತ್ತು. ಅಂತ ಅನೇಕ ಹೊಸ ಅರ್ಥಗಳು ಇವತ್ತು 4 ಉಪನ್ಯಾಸ, 4 ಉಪನ್ಯಾಸ ನಮಗೆ ಸಿಕ್ಕಿದೆ. ಒಂದು ಅತ್ಯುತ್ತಮ ವಿಚಾರ ಸಂಕಿರಣ. ಏನಾಗಿದೆ ಅಂದರೆ ಈ ವಿಚಾರ ಸಂಕಿರಣಗಳು ಏನು ಬೇಕಾದರೂ ಮಾಡ್ತಾರೆ, ನಡೀತದೆ ಅನ್ನೋ ಹಂಗೆ ಆಗ್ಬಿಟ್ಟವ್ರು ಸರ್ ಕೆಲವು ಕಡೆ. ಬಟ್ ಇವತ್ತು ಹಂಗಿರಲಿಲ್ಲ. ಎಲ್ಲರೂ ತಮ್ಮ ತಮ್ಮ ಸ್ವಲ್ಪ ಹೆಚ್ಚು ಕಡಿಮೆ. ಚಾಕ್ಲೇಟ್ ಬಗ್ಗೆ ಮಾತಾಡಿದ್ರು ಯಾರೋ ನಮ್ಮ ಸಹೋದರಿ. ನಿಮಗೆ ಬಂದದ್ದೆಲ್ಲ ತಿನ್ನಿಸ್ಕೊಡೋದಲ್ಲ, ನಾವು ಟೇಸ್ಟ್ ಅಟ್ಟ ಕೊಡ್ತೀವಲ್ಲ, ನೀವು ಹೋಗಿ ಕೊಂಡು ತೊಗೊಂಡು ಓದ್ಬೇಕದನ್ನೇ. ಹಾಂ, ಎಲ್ಲ ಎಷ್ಟು ಬೇಕಾಗ್ತದೆ ನನಗೆ, ಅದಿಲ್ಲ, ಒಂದು ಇದು ರುಚಿ ಇದು ಇಂಥದ್ದಿದೆ ಅಂತ ಕೊಟ್ಟಿದ್ದೀವಿ. ವಿಶ್ವವಿದ್ಯಾಲಯ ಅಷ್ಟು ಕೊಟ್ಟಿದೆ, ನೀವು ಅದನ್ನು ಶರಣ ಸಾಹಿತ್ಯಕ್ಕೆ ಇದಕ್ಕೆ ನೀವು ಬೆನ್ನು ಹತ್ತಬೇಕು ಅನ್ನೋದ್ರ ಬಗ್ಗೆ ಉದ್ದೇಶ ಇದೆ. ನೋಡಿ, ಗೊಗ್ಗವೆ ಬಗ್ಗೆ ಒಂದು ಮಾತು ಬಂತು. ತನುಬತ್ತಲಾದೊಡೆ ನನಗೆ ಬೇರೆ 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 ಅರ್ಥ ಬರುತ್ತಪ್ಪ ಇದರಲ್ಲಿ. ಯಾರು ಹೇಳಿಲ್ಲ ಗದ್ದವೆ? ಆ ಕಾಲದಲ್ಲಿ ತನುಬತ್ತಲಾದ ಆಗಿ ತಿರುಗಾಡ್ತಿದ್ದವ್ರು ಯಾರು? ಯಾರನ್ನ ಇವರು ಸಂವಾದ ಮಾಡ್ತಾ ಇದ್ದಾರೆ? ಅಕ್ಕ ಇರ್ಬೋದು, ಜೈನರು ಇರ್ಬೋದು, ವೇಮನ ಇರ್ಬೋದು, ಬ್ರಾಹ್ಮಣರು ಸುಖಾಚಾರ್ಯ ಇರ್ಬೋದು, ಇವರೆಲ್ಲ ಬದ್ಧ ಯೋಗಿಗಳಲ್ವಾ? ಅವ್ರ ಬಗ್ಗೆ ಏನಾದ್ರು ಹೇಳಿದ್ರ ಅಕ್ಕ? ಅಂಥದ್ದೇನಾದ್ರು ಸಿಗ್ತದೆಯಾ ಇಲ್ಲಿ? ಗೊತ್ತಿಲ್ಲ ನನಗೆ ಮಾಳಿ ಸರ್. ಅಂದರೆ ಏನಂದರೆ ಅದು ಹಿಂಗೆ ಎದ್ದು ಕೂಡ ಹಿಂಗೆ ಎದ್ಕೊಂಡು ಹಿಂಗೆ ಹೋಗೋದಲ್ಲ, ಉಲ್ಟಾ ಓದಕ್ಕೆ ಶುರು ಮಾಡಬೇಕು ಅಂತ. ಮರಬತ್ತಲೇ ಅದೆಲ್ಲ ಬಿಡಿ, ಬಂತು ಬಂದಿದೆ. ಅಪರಿಗ್ರಹ ಬಗ್ಗೆ ನಮ್ಮ ಹೊಂಬೈಯವರು ಮಾತಾಡಿದ್ರು. ಭಾಳ ಇಟ್ಕೋ ಜೈನರು ಹೇಳಾಗಿದೆ, ಅದನ್ನು ಆಗಿದೆ. ವಸ್ತು ಆಕಾಂಕ್ಷೆಯೇ ನಮ್ಮ ಅಮಾನವೀಯನ್ನು ಮಾಡ್ತದೆ. ನನಗೆಲ್ಲ ಬೇಕು ಅನ್ನೋದೇ ನಮ್ಮನ್ನು ಅಮಾನವೀಯ ಕಡೆ ಹೋಗ್ತದೆ, ನಮಗೆಲ್ಲನೂ ಬೇಡ ಅನ್ನೋದೇ ಮಾನವೀಯತೆ ಅಂತ ಮಾತನ್ನು ನೀವು ಭಾಳ ಹೊಂಬೈ ಕೂಡ ತುಂಬ ಚೆನ್ನಾಗಿ ಮಾತಾಡಿದ್ರು. ವಸಾಹತುಕರಣದ ಬಗ್ಗೆ ಬಂತು ಅಂದರೆ ನಾವೇನು ಹೇಳ್ತಾ ಇದ್ದೀವಿ ಅಂತಂದರೆ, ಇವು ಬರೀ ಅಪವ್ಯಾಖ್ಯಾನಗಳು ಅಂತಲ್ಲ, ವಿಶ್ವವಿದ್ಯಾಲಯ ಜಿಜ್ಞಾಸೆ ಮಾಡಬೇಕು. ಇದು ಬಂದಿದೆ, ಇದು ಯಾರಿಗೆ ಮಾತಾಡಿ? ಈಗ ನಾನು ಪಂಪ ಮತ್ತು ರನ್ನನ್ನು ಓದುವಾಗ ಅದೇನು ಇವ್ರು ಜಗಳ ಆಡಾರಲ್ಲ ಅನ್ಸ್ಬಿಡ್ತದೆ ನನಗೆ. ಕಡೆ ಎಡೆ ಬಡವರಿಂ ಪಡೆದೇನೆ ಚಕ್ರವರ್ತಿಯಿಂದ. ಯಾಕೆ ಹೇಳ್ಬೇಕಾಯ್ತು ನನಗೆ ಚಕ್ರವರ್ತಿ ಪದವಿ ಯಾರಿಂದ ಬಂದದ್ದು ಗೊತ್ತಿದ್ದಿಲ್ಲ ಅಂತ ಅವ ಯಾಕೆ ಹೇಳ್ಬೇಕಾಯ್ತು? ಯಾರೋ ಅಂದಾರ ಅವಂಗೆ, ಏ ಮಹಾಪಂಪ ಕವಿ ಪಂಪಗೆ ಸಿಕ್ಕಿಲ್ಲ ಚಕ್ರವರ್ತಿ ಪದವಿ, ನಿನಗೆ ಹೊಡೆದಿಯಲ್ಲೋ ಅಂತ ಅಂದಿರ್ಬೇಕು ಪಾಪ. ಅದಕ್ಕೆ ಉತ್ತರ ಕೊಡೋಣವ. ಕೆಟ್ಟ ಅನ್ಸ್ತೈತ್ರಿ ರನ್ನನ್ ಹೋದಾಗ ಆ ಪದ್ಯ ಓದಿದಾಗ ಯಾರಿಗೋ ಹೇಳೋಣಲ್ಲ ನಮ್ಮ ರನ್ನ, ಯಾರೋ ಅಂದಾರಲ್ಲ ಅವನ್ನ ಅಂತ. ನೀವು ಹೀಗೆ ಹೋದ್ರಿ, ಅವ್ರ ಕಡೆ ಎಳೆಯ ಬಡವ್ರಿಗೆ ಒಂದು ಬೈಪಾಟ್ ಮಾಡ್ಕೊಂಡು ಉತ್ತರ ಹೇಳಿ ಹೋದ್ರೆ ಅಲ್ಲ ಕನ್ನಡ ಮಾಸ್ಟರ್ ಕೆಲಸ. ಅದನ್ನು ನಾವು ಹೀಗೆ ಹೇಳಿದ್ದಾನೇನು. ಈಗ ಬಸವಣ್ಣ ಮತ್ತು ಚನ್ನಬಸವಣ್ಣನ ವಚನಗಳಿಗೆ ಮಗ್ಗಲ ಮಗ್ಗಲ ಇಟ್ಕೊಳ್ರಿ, ಅವನ ಪ್ರಶ್ನೆಗೆ ಒಂದು ಉತ್ತರ, ಇವನ ಪ್ರಶ್ನೆಗೆ ಒಂದು ಉತ್ತರ ಸಿಕ್ಬಿಡ್ತಾವೆ. ಹೀಗೆ ನೀವು ತೌಲನಿಕವಾಗಿ ನೋಡ್ತಾ ಹೋದರೆ ಅಥವಾ ಒಂದು ಶಬ್ದಗಳ ಹಿಂದೆ ಏನಿದ್ದಿರ್ಬೋದು ಅಂತ ಹುಡುಕ್ಲಿಕ್ಕೆ ಶುರು ಮಾಡಿದರೆ ಅಪಾರ ಅರ್ಥ ಪ್ರತೀತಿಗಳು ನಿಮ್ಗೆ ಸಿಗ್ತವೆ ಅಂತ ನಾನು ಆಯ್ದಕ್ಕಿ ಲಕ್ಕನ ಬಗ್ಗೆ ಏನೋ ಒಂದು ಬಂತು ಕಾಣಿಸ್ತದೆ. ಅಪರಿಗ್ರಹದ ಇನ್ನೊಂದು ಮಾತು, ಅವಳ ಕತೆ ಗೊತ್ತಲ್ಲ ನೀವು. ಅಣ್ಣ ಬಸವಣ್ಣ ಏನು ಮಾಡ್ದ, ಮನೆಗೆ ಊಟಕ್ಕೆ ಬರ್ತೀನಮ್ಮ ಅಂದಂತೆ. ಅದು ಭಾಳ ಮಂದಿ ಏನದು ಆಯ್ದಕ್ಕಿ ಅಂತ ಅಕ್ಕಿ ಹಾಕೊಂಡ್ ಬರ್ತಿದ್ದಂತೆ. ಅಕ್ಕಿ ನಾವು ಹೊಟ್ಟೆ ತುಂಬುವಷ್ಟು ಅಕ್ಕಿ ತಳಗ್ ತಿಂತಿದ್ರು ಅವರು ಸಣ್ಣರು. ಆಯದ ಅಕ್ಕಿ ಈ ಕಡೆ ಎಲ್ಲರೂ ಅವರು ಉತ್ತರ ಕರ್ನಾಟಕದವ್ರು ಆಯ ಕೊಡ್ತೀವಿ ವರ್ಷ ವರ್ಷ, ಆ ಕಾಯಕ ಮಾಡಿದಕ್ಕೆ ಆಯ ಕೊಡ್ತೀವಿ. ಆಯದ ಅಕ್ಕಿ, ಕೂಲಿ ಅಕ್ಕಿ ಅದು. ಭಾಳ ಮಂದಿ ಆಯದ ಅಕ್ಕಿ ಹಾಕೊಂಡ್ ಬರ್ತಿದ್ರು. ಹಿಂಗೆ ಅಪವ್ಯಾಖ್ಯಾನಗಳಿದ್ದಾವೆ. ಹಂಗಲ್ಲ, ಆಯ ಆಯ ಅಲ್ಲಿ ಬಸವಣ್ಣ ಊಟಕ್ಕೆ ಬರ್ತಾನೆ ಅಂದ್ಕೊಂಡು ಬರ್ರಿ ಅಂದ್ಲ. ಏನು ವಿಶೇಷ ಏನಿಲ್ಲ ಅವ್ರ ಮನ್ಯಾಗ. ಒಂದು ಅಕ್ಕಿ ಅನ್ನ ಕೊಟ್ಲು, ಒಂದು ಬಟ್ಲ, ಬಟ್ಲಾಗ ನೀರು, ಮೇಲೆ ಒಂದು ಸೂಜಿ ಇಟ್ಟಿದ್ಲು. ಬಸವಣ್ಣ ಇಟ್ರು. ಊಟ ಆಯ್ತು, ಎಲ್ಲ ಆದ್ಕೊಳ್ಳಿ ಬಸವಣ್ಣ ಏನು ತಿಳಿಲಿಲ್ಲ, ಇದನ್ನ ಯಾಕೆ ಇಟ್ಟಿದ್ದೆಮ್ಮ ಅಂತ ಕೇಳಿದ. ಅಣ್ಣ, ಅಕಸ್ಮಾತ್ ತಿನ್ನುವಾಗ ಒಂದು ಅಗಳು ಕೆಳಗೆ ಬಿದ್ದಿತ್ತಂದ್ರೆ ಸೂಜಿ ಹಾಕಿ ಚುಚ್ಚಿ ನೀರಲ್ಲಿ ತೊಳೆದು ತಿಂದ್ಬಿಡ್ತೀವಿ ನಾವು.
ಅನ್ನ ಬಹಳ ದೊಡ್ಡದು, ಮಾನವೀಯತೆ ಇದೆ ಅದರಲ್ಲಿ. ಆದ್ರೆ ನೀನು ಚೆಲ್ಲಲಿಲ್ಲ, ಹಾಗಾಗಿ ನಿನಗೆ ಅನುಭವಕ್ಕೆ ಬರಲಿಲ್ಲ. ಒಂದೇ ಅಗಳನು ಚೆಲ್ಲಲಾರ್ದ ತಿಂದಿ ಅನ್ನ ನೀನು ಅಂತ ಹೇಳ್ತಾರೆ. ಇವು ಮಾನವೀಯತೆ ಅಲ್ವಾ? ಅಂದರೆ ಏನಾಗಿದೆ ಅಂತಂದರೆ ಈ ಕೆಲವು ಮಿಥ್ಗಳದಾವು. ನಮ್ಮ ಯಾರು ಸೊಪಚಕ ನಾಯಿಗೆ ಏನು ನಮ್ಮ ಯಾರು ಹಾವಿನಾಳ ಕಲ್ಲಯ್ಯ ಬಿಜಾಪುರವನು ಕಲ್ಸ್ಯಾನೋ ಬಿಟ್ಟಾನೋ, ಅಥವಾ ನಾಗಿದೇವನ ಬಗ್ಗೆನೋ ಬಂತು, ಆಗಿದೆಯೋ ಇಲ್ಲವೋ, ಕಟ್ಟಿರೆ ಕಟ್ಟದಿರಿಕೆ ಕವಿಗಳು ಅದೇನಾಗ್ಗಣವೋ ಕವೀಂದ್ರರ ಹಾಡು ಹೋಗ್ಬಿಟ್ಟೆ ನೇಮಚಂದ್ರ. ಆಗೈತೋ ಇಲ್ಲೋ ಕವಿಗಳಂತ ಕಟ್ಟಿದ್ದಾರೆ. ಈ ಮಿಥ್ಗಳೇ ಸತ್ಯ ಅಂತ ನಾವು ಬೇಡ. ಆ ಮಿಥದ ಹಿಂದೆ, ಆ ಕಡೆ ಮಿಥಗಳ ಹಿಂದೆ ಏನೊಂದು ಇರ್ಬೋದು ವಾತಾವರಣ ಅಂತ ನೋಡುವುದು ನಮ್ಮ ಜಿಜ್ಞಾಸೆ ಆಗಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಎಲ್ಲರದ್ದು ಹೇಳೋದಿಲ್ಲ. ನಾಗರಾಜ್ ಸರ್ದು ಭಾಳ ಚೆನ್ನಾಗಿತ್ತು ಕವಿತೆ. ಅಂತಂದ್ರು ಹರಿಹರನ ಸಾಹಿತ್ಯದ ಬಗ್ಗೆ ಬಂದಾಗ ರಗಳೆ ಬಗ್ಗೆ ಇತ್ಯಾದಿ, ಆಮೇಲೆ ಗಿರಿಜಾ ಕಲ್ಯಾಣದ ಬಗ್ಗೆ ಇತ್ಯಾದಿ ಎಲ್ಲ ಬಂತು. ಮಾಳೆಯವರು ಹೊಸ ವಿಚಾರಗಳನ್ನು ಇವತ್ತು ಕೊಟ್ಟರಪ್ಪ. ನಮಗೆ ಒಂದು ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿದಾಗ ಒಂದು ತುಸುವರೆ ನಮಗೆ ಸಿಗಲಿ ಅಂತ ಗಂಧ ದೊಡ್ಡ ದೊಡ್ಡ ಗುದ್ದಾಡೋ ನಾನು, ಆ ಗಂಧ ಹಚ್ಕೊಂಬಂದ್ರೆ ನಾವು ಓದ್ ಹಾದು ಹಾಯೋ ನಾನು, ನನಗೊಂದು ಚೂರಲ್ಲಿ ಹತ್ತತ್ತಲ್ಲ ಅನ್ನ ಅಲ್ವಾ? ಗಂಧದೊಡ್ಡ ಗುದ್ದಾಡುವಂಥ ಕೆಲಸ ಮಾಳೆಯವ್ರ ಜೊತೆ ಆಯಿತು. ಗಂಧ ಬಗ್ಗೆ ಮಾತಾಡಿದ್ರಿ ನೀವು, ಶಕ್ವರಿ ಮತ್ತು ಕಂದ ಕಂದ ಸೋಲ್ತದೆ ಅಂತ. ಸೋಲ್ತದೆ ಅಂತ ಗೊತ್ತಿದ್ದೆ ನಮ್ಮ ಅಣ್ಣಯ್ಯ ಏನು ಮಾಡ್ದ, ಇಡೀ ಮಹಾಕಾವ್ಯನ ಕಂದ ಪದ್ಯದಲ್ಲಿ ಬರ್ದ, ಜನರು ಬರ್ದ. ಇವು ಜಗಳಗಂಟು ಕವಿಗಳಿವರು.
ಶಬ್ದಮಣಿ ದರ್ಪಣ ಅದು.
ಶಬ್ದಮಣಿ ದರ್ಪಣ ಅದೇ ಅಲ್ವಾ?
ಶಾಸ್ತ್ರ ಕೃತಿಗಳಲ್ಲ.
ಶಬ್ದಮಣಿ ಇದು ಅಂಡಯ್ಯನೇನು ಶಾಸ್ತ್ರಕೃತಿ ಎಲ್ಲ ಶಿವನ ಬಗ್ಗೆ ಬರ್ದ, ಜೈನಾಗಿ ಕವಿ ಜೈನ ಬರ್ದದ್ದು ಶಿವನ ಕತೆ, ಬರ್ದದ್ದು ಕಂದ ಪದ್ಯ, ಕಂದ ಪದ್ಯ ನಮ್ದಲ್ಲ. ಮತ್ತು ಮತ್ತೆ ಏನು ಬರೀತಾನೆ, ತಸ್ತಮಲ್ಲ ತದ್ಭೂಮಿಯಲ್ಲಿ ಬರ್ದ. ಇವೆಲ್ಲ ನಮಗೆ ಹೆಂಗೆ ಹೆಂಗೆ ಇದನ್ನ ಕುಣಿದು, ಇದು ನೋಡಿ ಕುಣಿದು ಡ್ಯಾನ್ಸ್ ಮಾಡೋದಷ್ಟೇ ನಮ್ಗೆ ಸಂತೋಷ ಅನಿಸ್ತದೆ. ರಾಘವಾಂಕನ ಹರಿಶ್ಚಂದ್ರ ಕಾವ್ಯದ ಬಗ್ಗೆ ಮಾತಾಡಿದ್ರು, ನನಗೆ ಬಹಳ ಪ್ರಿಯವಾದ ಕಾವ್ಯ. ರೋಹಿದಾಸ ಸತ್ತೋಗ್ತಾನೆ, ಎಷ್ಟು ಅಮಾನವೀಯ ಅಪಶವ್ಯಗಳ ಚರ್ಚೆಗಳು ಬರ್ತವೆ. ಆ ಹೆಣ ನೋಡಿದಾಗ ಆಗುವ ವರ್ಣನೆ ಇದೆಯಲ್ಲ, 11 ಪದ್ಯಗಳಿದಾವಲ್ಲ ಅದರಲ್ಲಿ ಆಕಿ ಅಳ್ತಾಳ ತಾಯಿ ತಾರಾಮತಿ, ಮಗನೇ ಬೆನ್ನಿಗೆ ಬಿದ್ದು ಅಮ್ಮ ಎನ್ನುತ್ತಿದ್ದಿ, ಚಂದ್ರನ ಗಾತ್ರದ ಬೆಣ್ಣೆಯನ್ನು ತಿನ್ನುತ್ತಿದ್ದಿ, ಅಂಗಾಲ ರಾಡಿ ಮಾಡ್ಕೊಂಡು ನನ್ನ ತೊಳೆಯನ್ನು ತಿನ್ನುತ್ತಿದ್ದಿ. ತಾಯಿ ಮಗು ಸಂಭಾಷಣೆಯನ್ನು ಬರೆಯೋದು ರಾಘ. ಹರಿಶ್ಚಂದ್ರ ಏನು ಹೇಳ್ತಾನೆ ಗೊತ್ತಾ? ಮಗನೇ 100 ಹೆಂಡರನ್ನು ಆಳುವ ಇದ್ದಿ, ನನ್ನ ಕೋಟೆಯನ್ನು ವಿಸ್ತಾರ ಮಾಡುವ ಇದ್ದಿ,
ಯತ್ನಗಳನ್ನು ಒಣವಿದ್ದಿ.
Mother is a full point, father is extension. Mother ಹೊಲ್ಸು ಹೊಲ್ಸು ಮುಗೀತು. ತಂದೆದು ಕಂಪೌಂಡ್ ಇನ್ನೂ ದೊಡ್ಡದು, ಇನ್ನೂ ದೊಡ್ಡದು, ಇನ್ನೂ. ಸೊ ಇದು ರಾಘವಂಕ ಎಷ್ಟು ಅದ್ಭುತವಾಗಿ ಕಟ್ಟಿಕೊಡ್ತಾನ್ರಿ. ಆಕೆ ತಾಯಿ ಹೇಳೋದು, ತಂದೆ ಹೇಳೋದು. ನಾ ತಂದೆಯಾಗಿಯೇ ಬೇಜಾರು ಮಾಡ್ಕೊಂಡಿದ್ದೀನಿ. ಹೌದಾ, ನಾನು ನನ್ನ ಮಗನ ಹಾಗೆ ನೋಡ್ತಿದ್ದೀನಿ, ನಾನು ನನ್ನ ಮಗನ ನನ್ನ ಹೆಂಡತಿ ಹೀಗೆ ನೋಡ್ತಿದ್ದಲ್ಲ, ಹಾಗೇ ನೋಡ್ತಾಳ ಅವಳು. ಇದನ್ನ ರಾಘವಂಕ ನಮ್ಗೆ ಕಟ್ಟಿಕೊಡ್ತಾನೆ. ಎಷ್ಟು ಅಪಸಭ್ಯಗಳು ರೀ, ಹಾವು ಕಡ್ಕೊಂಡು ಸತ್ತಿರ್ತದೆ, ಅದು ಇದು ಅವೆಲ್ಲ ಬೇಡ. ಈ ಅಪಸಭ್ಯಗಳನ್ನು, ಈ ದುಃಖದ ವಿಚಾರಗಳನ್ನು ಕವಿಗಳು ಯಾಕೆ ಹೇಳ್ತಾರೆ ಅಂತಂದರೆ, ಅಮಾನವೀಯ ಸಂಗತಿಗಳು ಹೇಳುವ ಮೂಲಕ ಮಾನವೀಯ ಕಡೆಗೆ ನಿಮ್ಮ ತಿರುಗಲಿ ಅಂತ. ಅಲ್ಲೇ ನೀವು ರಮಿಸೋರಿದ್ರೆ ಇಲ್ಲ, ಇದನ್ನೆಲ್ಲ ಬರ್ತದೆ. ಮತ್ತೊಂದು ಮಾತು ಬಂತು, ಅವರು ನರ್ತಕಿಯರು ಸರ್ ಧೈರ್ಯದಿಂದ ಹೊರ್ತಿಯರಂದ್ರಿ ಅನ್ನೋದಣ್ಣ. ಸತ್ಯ ಹರಿಶ್ಚಂದ್ರ ಅಲ್ವಾ ಅವನು? ಅವನು ಸುಳ್ಳು ಮಾಡಬೇಕಲ್ಲ ಪಾಪ. ಡ್ಯಾನ್ಸ್ ಮಾಡಿದ ಕೂಡಲೇ ಏನು ಬೇಕು ಬೇಡಂತದಪ್ಪ ಹರಿಶ್ಚಂದ್ರ. ಅಬ್ಬಬ್ಬಾ ಅಂದ್ರೆ ಏನು ಬೇಡ ಯಾರು ಪಕ್ಕ ಇದ್ರು ಅವರು, ಅವನು ಟ್ರೆಂಡ್ ಆಗಿ ಬಂದಿದ್ರು ಅವರು. ಏನು ಬಡತನದ ಹೊತ್ತು ಆನೆ ದೊರಕಿಕೊಂಡಲ್ಲಿ ಫಲ, ಬಡವರದಿರಿ ಆನೆ ತಗೊಂಡೋಗ್ರಿ, ತಗೊಂಡು ಏನು ಮಾಡ್ತಾನೆ? ನೀರಡಿಸಿ ಅಂತ ಆಚೆ ನೀರಡಿಕೆ ಆಗ್ಯಾವ, ನೀರು ಬೇಕು, ತುಪ್ಪ ಕೊಟ್ರೆ ಏನು ಮಾಡಲಿ? ದುಜ ಎಡಿಸಿ ಕೆಡದಿಯ ಹೊತ್ತು ತಾರಂಬೆ ದೊರಕಿಕೊಂಡಲ್ಲಿ, ರೋಗ ಬಂದು ಸಾಕತ್ತಿ ರಂಬೆ ತಗೊಂಡ್ರೆ ಏನು ಮಾಡಲಿ? ಬಿಸಿಲೋ ಅವಳಿ ಬೆಂಡಾದ ನನಗೆ ನಿನ್ನ ಮುತ್ತಿನ ಸತ್ತಿಗೆ ನಿತ್ತು ಸಲೋ ಭೂಪೂಜ ಮತ್ತಿಂತಂದವರು ಹಂಗ ಹಂಗ ಬೇಡ್ತಾರೆ. ಮುತ್ತಿನ ಸತ್ತಿಗೆ ಕೊಡಕ್ಕೆ ಬರ್ತತೇನ್ರಿ? ಕೊಡಲ್ಲ. ಸತ್ಯ ಹರಿಶ್ಚಂದ್ರ ಎಲ್ಲಿ ಉಳ್ದ? ಅಸತ್ ಹರಿಶ್ಚಂದ್ರ ಆದ್ನ ಇಲ್ವೋ? ಕಾವ್ಯದಲ್ಲಿ ಎರಡೂ ಸಿಗ್ತಾವ. ನಾನು ಅದನ್ನು ಓದಿದ ಮೇಲೆ ಸತ್ಯ ಹರಿಶ್ಚಂದ್ರ ನಾನು ಉಳದ. ಕೆಲವು ಪೂಜೆ ಮಾಡ್ತಾರೆ, ಸತ್ಯನಾರಾಯಣ ಪೂಜೆ. ಅಸತ್ಯನಾರಾಯಣ ಎಲ್ಲದಾನ್ರಿ? ಎಲ್ಲಿ ಇಲ್ಲ ರೀ, ಎಲ್ಲ ನಾರಾಯಣ ಸತ್ಯವೇ ಅಲ್ವಾ? ಸುಮ್ಮನೆ ನಾವು ಶಬ್ದಗಳನ್ನು ಜೋಡಿಸ್ತಿರ್ತೀವಿ. ಭಾಳ ಅಪೂರ್ವವಾಗಿ ಬಂತು. ಇನ್ನೊಂದು ಮಾಳಿ ಸರ್, ಸಾಕು ಸಾಕು ಮಾಳಿ ಸರ್, ಈಗ ನಾವೇ ಬಿಡ್ರಿ ಸಾಹಿತಿಗಳು. ವಿದುರನ ಪ್ರಸಂಗ ಬರ್ತದೆ, ಕೃಷ್ಣನ ಪ್ರಸಂಗ. ಏನು ಷಟ್ರಸಂಗಗಳನ್ನು ಮಾಡಿದ್ದೆ ನಾನು, ನೀನು ಗೋವಳಿಗ ಆಕಳ ಕಾಯವ ನೀನು ವಿದುರನ ಮನೆಯಾಗ ಹೋಗಿ ಕಿಂಡಿ ಹಾಲಿನಲ್ಲಿ ಹಸುವನ್ನು ಇಕ್ಕಿದೆ, ಹಸುವನ್ನು ನುಗ್ಗಿದೆ. ಅವನು ಶೂದ್ರ ಮನೆಗೆ ಹೋಗಿ ಮನ್ಕೊಂಡೆಲ್ಲೋ ಅಂತ ಅವ್ನು ಬೇದಾಗ ಅವನು ವಿದುರಿಗೆ ಸಿಟ್ಟು ಗೆದ್ದು ಬಿಲ್ಲು ಬಾಣಗಳನ್ನು ಮುರಿದು ಬಿಡ್ತಾನೆ. ಈಗ ಕಣ್ ಕಟ್ಕೊಂಡಿದ್ದಲ್ಲ, ಸಪ್ಪಳತ್ಲ ಏನು ಅಂತ ಕೇಳ್ತಾರೆ. ವಿದುರ ಸಿಟ್ಟಿಗೆದ್ದು ಬಿಲ್ಲ ಮುರಿದ. ಮಗನೇ, ದುರ್ಯೋಧನ ಹೇಳ್ತಾ ಇದ್ದಾನೆ, ಅವ್ನು ಬಿಲ್ಲು ಮುರಿಲಿಲ್ಲ, ನಿನ್ನ ಮಾತು ಅವನ ಮನಸ್ಸು ಮುರಿತು, ನೀನು ಅಮಾನವೀಯ ಆದೆ, ಅವ ಯುದ್ಧ ಆಡಲ್ಲ, ಅದೊಂದು ದೊಡ್ಡ ಯೋಧನನ್ನು ಕಳ್ಕೊಂಡೆ ಅಂತ ಹೇಳಿ. ಇಲ್ಲ, ಅವ್ನು ಹೋಗೋದೇ ಇಲ್ಲ. ಕುಮಾರವ್ಯಾಸನ ಎಷ್ಟು ಚಂದ ಕಟ್ತಾನೆ.
ಅವನು ಬ್ರಾಹ್ಮಣ ಕವಿ, ಅವನು ಜೈನ, ಪಂಪ ಯಾರು ಜೈನ ಕವಿ, ಇವನ್ನೆಲ್ಲ ನಾವು ಡಿಸೆಕ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಅವರು ಕನ್ನಡದ ಕವಿಗಳು. ಅದರಿಂದ ಗಿಂಡಿ ಹಾಲಿನಲ್ಲಿ ಹಸಿವು ನುಗ್ಗಿದಿರಿ, ಅವ ಯಾಕೆ ಕೊಡ್ತಾನೆ ಅವನು? ನಾವು ಷಡ್ರಸ ಏನು ಷಡ್ರಸಂಗಳು, ಷಡ್ರಸ ಏನಂತ ಗೊತ್ತಿಲ್ಲಪ್ಪ, ನಾವೆಲ್ಲ ರೊಟ್ಟಿ ಮಾಡಿ. ಸೊ ಈ ಥರದ ಕಾವ್ಯದಲ್ಲಿರುವ ಈ ಸಣ್ಣ ಎಳೆಗಳನ್ನು, ಸಣ್ಣ ಬಿರುಕುಗಳನ್ನು, ಒಂದು ವಾರ ಬಿಂದು ಬಗ್ಗೆ ಜಗಳ ಆಗಿತ್ತಲ್ಲ ಸರ್, ಜನ್ನನ ಅದು ಬಿಡು, ಈಗ ಸಂಬಂಧ ಇಲ್ಲ ಅದು. ವಾರ ಬಿಂದು ಎಲ್ಲರೂ ಕಡೆ ಆಕೆನ ಬೈದ ಬೈದ ಯಾವಕಿನ ಅಮೃತಮತಿನ ಹಾಗೆ ಮಾಡಲಿ ಹೀಗೆ ಮಾಡಲು, ಯಾಕೆ ಮಾಡಲು ಹುಡುಕಾಡೋದೇ ಇಲ್ಲ ನೀವು. ನನ್ನ ನಡೆ ಎಡವಿದ್ದಟ್ಟ ನೋಡ್ತಾ ಇದ್ದೀರಿ. ಹೇಗೆ ಯಾಕೆ ನಾ ಏನು ಮಾತಾಡ್ದೆ ಎಡ್ತಾ ಇದ್ದೇನೆ, ಎಲ್ಲರೂ ಕೈ ಹಿಡ್ಕೊಂಡು ಅಡ್ಡಾಡಾಕ್ತೇನೆ ಈಗ ಅಲ್ವಾ? ದೇವ್ರು ಭಾಳ ಶಾಣೆ ಅದಾನ, ಯಾವಾಗ ಯಾವಾಗ ಏನೇನು ಕೊಟ್ಟಿರ್ತಾನೆ ಅವಾಗ ಅವಾಗ ಕಸ್ಕೊಂಡಿರ್ತಾನೆ. ಹಾಗಾಗಿ ನನಗೇನು ದುಃಖ ಇಲ್ಲ. ದೇವ್ರು ಯಾರು ಕಾಲು ಕೊಟ್ಟಿದ್ದ ಅವ್ನು ಕಸ್ಕೊಂಡಾನ, ಆಶುಕದಾನ ಆಗ್ಬಲ್ಲ ಅಂತ ಹೇಳ್ತಾ ಗೆಳೆಯರೇ, ನಾವು ಮಾತಾಡ್ತಿರ್ತೀವಿ. ನಾನು ಕನ್ನಡದ ಮೇಷ್ಟ್ರಲ್ಲ, ಕನ್ನಡದ ವಿದ್ಯಾರ್ಥಿ. ಮಹೇಶ್ವರ ನನ್ನ ಗುರುಗಳೇ. ಅನೇಕ ಚರ್ಚೆ ಮಾಡ್ತಿರ್ತಾರೆ ರಾತ್ರಿ ಕಡೆ ಒಮ್ಮೆ ಸಲ 12 ಗಂಟೆ ಫೋನ್, ಸರ್ ಇದ್ರ ಅರ್ಥ ಏನು, ಎದಕ್ಕೆ ಬೇಕಾಯ್ತು ಅವರು ಅನ್ನಂಗಿಲ್ಲ. ನಮ್ಮ ಇವರು ನಿಮ್ಮ ಗುರುಗಳು ಮರಿ ಸರ್ ಇದ್ರ ಅರ್ಥ ಏನ್ರಿ, ರಾತ್ರಿ 1 ಗಂಟೆ ನಿಧಿಗಳ ಹೇಳ್ಬಿಡ್ತಾರೆ. ಹಂಪನ ಇಷ್ಟೊತ್ತಾಗ ಯಾಕೆ ಮಲಗಿಲ್ಲ, ಮತ್ತೆ ನೀವು ಯಾಕೆ ಎದ್ದೀರಿ? ಅವನು ಕೂತು ಓದ್ತಿರ್ತಾನೆ, ಇದರ ಅರ್ಥ ಇದಪ್ಪ. ಈ ಬಾಂಧವ್ಯ ಇದೆಯಲ್ಲ, ಈ ಕನ್ನಡ ಕಾವ್ಯ, ಕನ್ನಡ ಸಂಬಂಧಗಳು, ಕನ್ನಡ ಸಾಹಿತ್ಯ ನಮ್ಮನ್ನು ಕೂಡಿಸುವ ಸಾಹಿತ್ಯ ಕೂಡಿಸ್ತದೆ, ವಿಜ್ಞಾನ ಒಡೆದು ನೋಡ್ತದೆ, ಡಿಸೆಕ್ಟ್ ಮಾಡಿ ನೋಡ್ತದೆ, ಪರಮಾಣು ಸಾಹಿತ್ಯ ನಮ್ಮನ್ನೆಲ್ಲ ಕೂಡಿಸಿ ನೋಡ್ತದೆ.
ಪರಮಾಣು ಮಾಡ್ತಾರೆ.
ನಾವೆಲ್ಲ ನಮ್ಮ ಇಸಮ್ಗಳನ್ನು ಬಿಟ್ಟು, ನಮ್ಮ ಅಂತಸ್ತುಗಳನ್ನು ಬಿಟ್ಟು, ನಮ್ಮ ವಯಸ್ಸನ್ನು ಬಿಟ್ಟು ನಾವು ಕೂಡಿದ್ದೀವಿ ಅಂತ ಕೂಡುವಿಕೆ ಈ ಸಂಸ್ಥೆಯಿಂದ ಮತ್ತು ವಿಶ್ವವಿದ್ಯಾಲಯದಿಂದ ಸಾಧ್ಯ ಆಗಿದೆ. ಅತಿ ಸಮೀಪದಲ್ಲಿ ಈ ಕಾಲೇಜಿಗೆ ನಾವು ಬಂದಿದ್ದಿಲ್ಲ. ನೋಡ್ರಿ, ಪ್ರಾಚಾರ್ಯ ಕೇಳಿದೆ, ನಿಮಗಿನ್ನ ಎಷ್ಟು ವರ್ಷ ಸರ್ವಿಸ್ ಐತ್ರಿ ಅಂತ. ನಾವು ಇನ್ನೊಂದು 20 ವರ್ಷ ಹೇಳ್ತಾರೆ ತಿಳ್ಕೊಂಡಿದ್ದೆ. 3 ವರ್ಷ ಹುಡುಗತ್ರಿ ಅಂತಾರೆ, ಹೊಟ್ಟೆ ಕಿಚ್ಬಿಡ್ತೀವಿ ರೀ, ನದರಾಗ್ತದೆ. ನಿಮ್ಮ ಆರೋಗ್ಯ ದೇವರು ಕಾಪಾಡಲಿ, ದೇವರು ಒಳ್ಳೇದು ಮಾಡಲಿ. ಒಳ್ಳೆಯ ಸಂಸ್ಥೆಯನ್ನು ಕಟ್ಟಿದ್ದೀರಿ, ಒಳ್ಳೆಯ ವಿಚಾರ ಸಂಕಿರಣವನ್ನು ಮಾಡಿದ್ದೀರಿ ಚಿಂತಾಮಣಿ ಸರ್. ವಿಶ್ವವಿದ್ಯಾಲಯದ ಎಲ್ಲ ಪ್ರಾಧ್ಯಾಪಕರಿಗೂ ನಮ್ಮ ನಮಸ್ಕಾರ.